ನಾನಿವತ್ತು ಎರಡನೇ ದಿನ ಅಕ್ಕಿ ಮೇಳಕ್ಕೆ ಬಂದಿದ್ದೀನಿ. ಆ, ನಾನು ಹೇಳಿದ್ದೆ ಅಡ್ಗೆದು ಸ್ಪರ್ಧೆ ಇರುತ್ತೆ ಅಂತ. ಸೊ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಸೋಯಮಲ್ಲಿ ಅಕ್ಕಿ ಪಲಾವು. ಸೊ ನಾನು ಅದನ್ನ ಮಾಡ್ಕೊಂಡ್ ಬಂದಿದ್ದೀನಿ ಅಕ್ಕಿ ಪಲಾವ್ನ. ಇನ್ನು ತುಂಬಾ ಜನ ನಾ ಅಡ್ಗೆ ಸ್ಪರ್ಧೆಗೆ ಭಾಗವಹಿಸಿದ್ದಾರೆ. ಅವರೆಲ್ಲ ಏನೇನ್ ಮಾಡಿದ್ದಾರೆ ಅಂತ ನಾನು ನಿಮಗ್ ತೋರಿಸ್ತೀನಿ. ತುಂಬಾ ಜನ ತುಂಬಾ ವೆರೈಟೀಸ್ ಅಡ್ಗೆ ಮಾಡ್ಕೊಂಡ್ ಬಂದಿದ್ದಾರೆ. ಮ್ಯಾಮ್, ಏನ್ ಮಾಡಿದೀರಾ ಅಡ್ಗೆ ಸ್ಪರ್ಧೆಗೆ?
ಮಣಿ ವಿರೂಪಾಕ್ಷ ಅಂತ ಮೇಡಮ್.
ಹಾ
ನಮ್ಮ ಅಜ್ಜಿ ಕಾಲದಲ್ಲಿ ದಪ್ಪಕ್ಕಿಗಳು ಪಾಲಿಶ್ ಇಲ್ದಿರೋದನ್ನೆಲ್ಲ ಉಪಯೋಗಿಸ್ತಾ ಇದ್ರು. ನಮ್ಮ ಅಜ್ಜಿ ತೊಂಬತ್ತ ಐದು ವರ್ಷ ಬದುಕಿದ್ರು.
ಹಾ
ಸೊ ಅವರಮ್ಮನೂ ಸುಮಾರು ಒಂದು ಅವರು ಎಂಬತ್ತೈದು ವರ್ಷ ಬದುಕಿದ್ರಂತೆ.
ಹಾ
ಅವರು ಹೇಳ್ಕೊಟ್ಟಿರೋ ರೀತಿ ರೆಸಿಪಿನ ನಾನು ತುಂಬಾ ಅಡುಗೆ ಸ್ವಲ್ಪ ಇಂಟ್ರೆಸ್ಟ್. ದಪ್ಪಕ್ಕಿ, ಕುದಿಸ್ತಕ್ಕಿ, ಒಂದೂವರೆ ಭತ್ತ ಮತ್ತೆ ಕೆಂಪಕ್ಕಿ, ಅದನ್ನ ನಮ್ಮ ಮುತ್ತಜ್ಜಿ ಅವರುಗಳೆಲ್ಲ ಬಳಸ್ತಾ ಇದ್ರು ಹಳ್ಳಿಗಳಲ್ಲಿ.
ಹಾ ಹಾ ಹಾ
ಸೊ ಅವರು ಹೆಚ್ಚಿಗೆ ಎಣ್ಣೆ ಉಪಯೋಗಿಸ್ತಾ ಇರ್ಲಿಲ್ಲ.
ಹಾ
ಸೊ ಅದಕ್ಕೋಸ್ಕರ ನಾನು ಆ ಹಕ್ಕಿಗಳನ್ನೇ ಬಳಸ್ಕೊಂಡು ಒಂದ್ ನಾಲ್ಕೈದು ಐಟಮ್ ಮಾಡಿದ್ದೀನಿ. ಅದು
ಯಾವ್ದು ತೋರ್ಸಿ ಒಂಚೂರು.
ಸ್ವಲ್ಪ ಕುದಿಸ್ತಕ್ಕಿನ ಉಪಯೋಗಿಸ್ಕೊಂಡು ಒಂದು ರೊಟ್ಟಿ, ಮತ್ತೆ ದಪ್ಪಕ್ಕಿ ಉಪಯೋಗಿಸ್ಕೊಂಡು ಸೆಕೆ ದೋಸೆ ಅಂತ, ಎರಡಕ್ಕೂ ಆಯಿಲ್ ಯೂಸ್ ಮಾಡಿಲ್ಲ.
ಹೇಳಿ. ರೊಟ್ಟಿ. ಹಾ ಹಾ ಹಾ
ಇದು ಅಷ್ಟೇನೆ, ಪಾಲಿಶ್ ಇಂದ ಇರೋ ದಪ್ಪಕ್ಕಿ ಉಪಯೋಗಿಸ್ಕೊಂಡು ಆವಿಯಲ್ಲಿ ಬೇಯಿಸಿರೋ ಅಂತ ಉಪ್ಪಿಟ್ಟು, ಬರೀ ಕಾಯಿ ಯೂಸ್ ಮಾಡಿದೀನಿ.
ಹಾ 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 ಹೇಳಿ.
ಇದು ಕಿವುಚ್ ರೊಟ್ಟಿ ಅಂತ ಹೆಸರು.
ಹಾ ಹಾ
ಹೆಸರು ಕೇಳಿದ್ರೆ ಮಜಾ ಇದೆ, ಬಟ್ ಇದು ನಮ್ಮ ಅಜ್ಜಿಯವರ ಅಜ್ಜಿ ಮಾಡ್ತೀರಂತೆ, ಅವ್ರಿಗೆಲ್ಲ ಸಿಹಿ ಗೊತ್ತಿದ್ದಿಲ್ಲ.
ಹಾ
ಸೊ ಬೆಲ್ಲ ಮತ್ತೆ ಒಂದು ಅಕ್ಕಿ ಉಪಯೋಗಿಸ್ಕೊಂಡು ಮಾಡಿರುವಂತ ಪದಾರ್ಥ ಕಿವುಚ್ ರೊಟ್ಟಿ, ಕಲಸ್ ರೊಟ್ಟಿ ಅಂತಾನೆ ಹೇಳ್ತಾರೆ.
ಹಾ ಹಾ
ಇದು ನೆಕ್ಸ್ಟ್ ಕೆಂಪಕ್ಕಿನ ಯೂಸ್ ಮಾಡ್ಕೊಂಡು ಒಂದು ಪಾಯಸ, ಬೆಲ್ಲ ಮತ್ತೆ ಕೆಂಪಕ್ಕಿ ಅಷ್ಟೇನೆ ಇದು ಯೂಸ್ ಮಾಡಿರೋದು. ಮತ್ತೆ ಇದು ಸ್ವಲ್ಪ ಕರ್ಬೇವಿನ ಸೊಪ್ಪಿನ ಚಟ್ನಿ ಯೂಸ್ ಮಾಡಿದೀನಿ.
ಹಾ ಹಾ ಹಾ
ಆಮೇಲೆ ಮೇಡಮ್ ಇದು ಕೋಡ್ಬಳೆ, ಇದು ಸಹ ಕುದಿಸ್ತಕ್ಕಿಲ್ ಮಾಡಿರೋಂಥದ್ದೇ. ಇದಕ್ಕೆ ಸ್ವಲ್ಪ ಬೆಣ್ಣೆ ಯೂಸ್ ಮಾಡಿದೀನಿ.
ಹಾ ಹಾ
ಇದು ಕೋಡ್ಬಳೆ madam.
Okay madam, thank you thank you.
ನನ್ನ ಹೆಸರು ಡಾಕ್ಟರ್ ಯದಗಿರಿ ಅಂತ. ಡಾಕ್ಟರ್ ಅಲ್ಲ, ಮ್ಯೂಸಿಕ್ ಡ್ಯಾನ್ಸರು, ಡ್ಯಾನ್ಸು ಆರ್ಟಿಸ್ಟ್ ಅಲ್ಲಿ ಡಾಕ್ಟರೇಟ್ ಕೊಟ್ಟಿದ್ದಾರೆ. ಸಾವಿರದ ಏಳ್ನೂರು ಪ್ರಶಸ್ತಿ ಬಂದಿದೆ. I am seventy five years.
ಹಾ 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 Okay.
ಇವಾಗಲೇ ಎಲ್ಲ ಮಾಡ್ತಾ ಇದ್ದೆ, ಎಲ್ಲ ಕಾಂಪಿಟೇಷನ್ಗೂ ಹೋಗ್ತೀನಿ ನಾನು. ಇದು ನವಣೆಯಲ್ಲಿ ಬಿಸಿಬೇಳೆ ಬಾತ್ ಮಾಡಿದ್ದೀನಿ ಮೇಡಮ್.
ಹಾ ಬಿಸಿಬೇಳೆ ಬಾತ್, okay
ಆಮೇಲೆ ಬಿಸಿ- ಇದು ಪಾಯಸನೂ ಅಷ್ಟೇ, ನವಣೆಯಲ್ಲಿ ಮಾಡಿ ಅದಕ್ಕೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಡ್ರೈ ಫ್ರೂಟ್ ಹಾಕಿದ್ದೀನಿ. ಬಹಳ thanks, ನೀವು ಬಂದು ನಮ್ಮ ಇದನ್ನ ತಗೊಂಡಿದ್ದು.
okay madam, thank you thank you, all the best. ನಮಸ್ತೆ ಮೇಡಮ್, ಏನ್ ಅಡ್ಗೆ ಮಾಡಿದ್ದೀರಾ?
ನಮಸ್ತೆ ಮ್ಯಾಮ್. ಮ್ಯಾಮ್, ನಾನು ಕೆಂಪಕ್ಕಿ, ರಾಜಮುಡಿ ಕೆಂಪಕ್ಕಿಲಿ ಬಾತ್ ಮಾಡಿದ್ದೀನಿ ಮೇಡಮ್.
ಹಾ ಹಾ
ಅದು ರಾಜಮುಡಿ ಕೆಂಪಕ್ಕಿ ಅಂತೇಳಿ.
ಹಾ ಹಾ ಹಾ
ಅದರಲ್ಲಿ ನಾನು ಬಟಾಣಿ, ಅದು ಮತ್ತೆ ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸ್ ಒಂದು ಹಾಕಿಲ್ಲ ಮ್ಯಾಮ್.
ಹಾ ಬೀನ್ಸು. ಹಾ ಓಕೆ.
ಮತ್ತೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಸೇರಿ ಬಾತ್ ಮಾಡಿದ್ದೀನಿ.
ಹಾ
ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತೆ ರುಚಿಯಾಗೂ ಇರುತ್ತೆ ಅಕ್ಕಿ.
okay okay madam, thank you thank you.
ಅದಕ್ಕೆ ಎಲ್ರಿಗೂ ಉಪಯೋಗಿಸಿ ಅಂತ ಹೇಳ್ತೀನಿ ma'am. Thank thank you ma'am.
ಆ, ನಮಸ್ತೆ, ನನ್ನ ಹೆಸರು ಮಂಜುಳಾ ಅಂತ. ನಾನು ಮೈಸೂರಿಂದ ಬಂದಿದ್ದೀನಿ, ಅಗ್ರಹಾರದಿಂದ ಬಂದಿದ್ದೇನೆ. ಇದು ಕೊಡಗಿನ ಸ್ಪೆಷಲ್ ಇದು. ಮತ್ತೆ ಇದು ಕೊಡಗಿನ ಸ್ಪೆಷಲ್ ಕಡುಂಬಿಟ್ಟು ಅಂತ ಹೇಳ್ತಾರೆ ಇದಕ್ಕೆ ಇದಕ್ಕೆ ಮತ್ತೆ ಇದು ಸಿಹಿ ಕಡುಬು ಅಂತ ಹೇಳಿ, ಇದು ಬಾಳೆಹಣ್ಣಲ್ಲೂ ಮಾಡ್ಬೋದು, ಮತ್ತೆ ಹಲಸಿದು ಹಲಸಿನ ಹಣ್ಣು ಅಲ್ಲೂ ಮಾಡ್ಬೋದು.
ಹಾ
ನಾವು ಬಾಳೆಹಣ್ಣಲ್ಲಿ ಮಾಡಿದ್ವಿ. ಇದು ರೊಟ್ಟಿ, ಇದು ವಾಂಗಿಬಾತ್ ತರ, ಅದು ಕ್ಯಾಪ್ಸಿಕಮ್ ರೈಸ್, ಇದು ಹಂಗೆ ಬರುತ್ತೆ. ಇದು ಸ್ವೀಟ್ ಪೊಂಗಲ್, ಸೋಯಾ ಚಂಕ್ಸ್ ರೈಸ್ ಅಂತ ಇದು. ಇದು ಮಾ- chutney.
Okay madam, thank you, thank you. ಹಾ, ನಮಸ್ತೆ ಮೇಡಮ್.
ಚಂದ್ರಾಬೇನ್ ಕೇಶೋನಿ.
ಹಾ.
ಇದು ಗುಜರಾತಿ ಹಾಂಡ್ವೋ.
ಹಾ ಹಾ.
ಆ, ಏ- ಇಲ್ಲಿ ಸ್ವಲ್ಪ ನಾವು ಹೇಳಿದ್ರೆ ಆ, ಆ, ಮಸಾಲಾ ಕೇಕ್.
ಹಾ, ಮಸಾಲಾ ಕೇಕ್. ಓಕೆ, ಕೇಕ್ ತರಾನೇ ಕಾಣಿಸ್ತಾ ಇದೆ.
ವೆಜಿಟೇಬಲ್ ಮಸಾಲಾ ಕೇಕ್ ಅಂತ.
Okay okay ma'am, okay, thank you, thank you.
ಹಾ.
ನಮಸ್ತೆ ಮ್ಯಾಮ್.
ನಮಸ್ತೆ.
ಮ್ಯಾಮ್, ಏನ್ ಮಾಡಿದ್ದೀರಾ ಅಡುಗೆ ಸ್ಪರ್ಧೆಗೆ?
ಆ, ನಾನು ಸುಮನ್ ಕುಲಕರ್ಣಿ ಅಂತ. ನಾನಿವತ್ತು ವೆಜ್ ದೊನ್ನೆ ಬಿರಿಯಾನಿ ಮಾಡಿದ್ದೀನಿ. ಆ, ದೊನ್ನೆ ಬಿರಿಯಾನಿ ಅಂತಾರಲ್ಲ, ನಾನ್ ವೆಜ್ ಅಲ್ಲಿ ಇರುತ್ತೆ. ನಾನು ಅದನ್ನ ಕನ್ನಡ ವೆಜ್ ಅಲ್ಲಿ ನಾನು ಮಾಡಿದ್ದೀನಿ. ಇದಕ್ಕೆ ಎಲ್ಲಾ ತರದ ವೆಜಿಟೇಬಲ್ಸ್ ಇದೆ. ಮತ್ತೆ ಪುದೀನ ಮತ್ತೆ ಕೊತ್ತಂಬರಿದು ಮೇನು ಇದರಲ್ಲಿ. ಅವೆರಡಕ್ಕೂ ಮಿಕ್ಸರ್ಗೆ ಹಾಕೊಂಡು, ಆಮೇಲೆ ಆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಲ್ಲಾ ವೆಜಿಟೇಬಲ್ಸ್ ನ ಸಾಟೆ ಮಾಡ್ಕೊಂಡು, ಆಮೇಲೆ ರುಬ್ಬಿರೋ ಪೇಸ್ಟ್ ನ ಮಿಕ್ಸ್ ಮಾಡ್ಕೊಂಡು, ಆಮೇಲೆ ಅಕ್ಕಿ ಹಾಕಿ ಒಂದಕ್ಕೆ ಎರಡು ಅಥವಾ ಎರಡೂವರೆ ಅಷ್ಟು ನೀರ್ ಹಾಕಿ ಬೇಯಿಸಿದ್ರೆ ಅನ್ನ ರೆಡಿ ಆಗುತ್ತೆ. ಗಾರ್ನಿಷಿಂಗ್ಗೆ ನಾವೇನಾದ್ರೂ ಮಾಡ್ಬೋದು. ಓಕೆ.
ನಮಸ್ತೆ ಮೇಡಮ್, ಜೆ ಪಿ ನಗರ. ನನ್ನ ಹೆಸರು ಕುಸುಮಾ ಅಂತ. ನಾನ್ ಮಾಡಿರೋದು ಇವತ್ತು ಕರ್ಬೇವಿನ ಸೊಪ್ಪಿನ ಲಡ್ಡು, ಆಮೇಲಿಂದ ಜಿಲೇಬಿ, ಆ, ಅಕ್ಕಿದು ಇದು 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 ಅಕ್ಕಿದು ಜಿಲೇಬಿ. ಇದು ಕರ್ಬೇವಿನ ಸೊಪ್ಪು ಮತ್ತೆ ಬರ್ಮಾ ರೈಸ್, ಬ್ಲಾಕ್ ರೈಸ್ ಅಂತಾರಲ್ಲ, ಆ ರೈಸ್ದು ಲಡ್ಡು. ಇದು ಬಂದು ಢೋಕ್ಲಾ, ಬಿಳಿ ಅಕ್ಕಿದು. ಹ್ಮ್ ಇದು ಬಂದು ಹಾಗಲಕಾಯ್ದು ಪುಳಿಯೋಗರೆ. ಎಸ್.
ನಿಂಬೆಹಣ್ಣು ಸೊಪ್ಪು ಉಂಡೆ ಅಲ್ವಾ?
ಇದು ಅಕ್ಕಿದು ಜಿಲೇಬಿ ನೋಡಿ ಸರ್ ಹೆಂಗಿದೆ ಅಂತ. ಎಷ್ಟು ನೋಡ್ತೀನಿ ಅಂದ್ರೆ ಏನ್ ತಪ್ಪಿದೆ? ಏನು ತಪ್ಪಿಲ್ಲ ಸರ್.
All the best madam.
ಏನು, ಓಕೆ, thank you madam.
ನಮಸ್ತೆ.
Ma'am,
Sunita.
Ma'am, ಏನ್ ಅಡುಗೆ ಮಾಡಿದ್ದೀರಾ?
ನಾನು ಪಾತೋಳಿ ಮಾಡಿದ್ದೀನಿ.
ಯಾವುದು?
ಪಾತೋಳಿ.
ಪಾತೋಳಿ, ಓಕೆ.
ಅರಿಶಿನದ ಎಲೆಯಿಂದ ಮಾಡಿರೋದು.
ಅರಿಶಿನದ ಸ್ವೀಟ್ ಅಲ್ವಾ?
ಹೌದು, ಹಾ, ಅರಿಶಿನದ ಎಲೆ ಮತ್ತೆ ಕೆಂಪು ಅಕ್ಕಿ ಯೂಸ್ ಮಾಡಿಕೊಂಡು ಪಾತೋಳಿ ಅಂತ ಮಾಡಿರೋದು. ಬೆಲ್ಲ, ಕಾಯಿ ತುರಿ ಎಲ್ಲ ಯೂಸ್ ಮಾಡಿ ಒಳಗಡೆ ಸ್ಟಫಿಂಗ್ ಮಾಡಿರೋದು. ಟೇಸ್ಟಿಯಾಗಿರುತ್ತೆ ಮಕ್ಕಳು.
ಸೊ ಜಡ್ಜಸ್ ಎಲ್ಲ ನೋಡ್ತಾ ಇದ್ದಾರೆ ಎಲ್ಲಾರ್ದುವೆ. ನನ್ನ ಐಟಮ್ ಇಲ್ಲಿದೆ.
ದೇಸಿ ಅಕ್ಕಿ ಮೇಳದಲ್ಲಿ ಅಡುಗೆ ಸ್ಪರ್ಧೆದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ನೋಡೋಣ ಯಾರ್ಯಾರಿಗೆ ಪ್ರೈಸ್ ಬರುತ್ತೆ ಅಂತ.
ಚಂದ್ರ ಕೆ ಸ್ವಾಮಿ ಅವ್ರಿಗೆ ಸಮಾಧಾನಕರ ಬಹುಮಾನ ಬಂದಿದೆ. ಇವರು ಗುಜರಾತಿ ಅಡುಗೆ ಅಂದ್ರೆ ಇಲ್ಲಿನ ಹೆಸರಿನಲ್ಲಿ ಮಸಾಲಾ ಕೇಕ್ ಅಂತ ಮಾಡಿದ್ರು. ಹಿಂದಿನ ಪರಂಪರೆಯಿಂದ ಇವರು ಈ ಅಡ್ಗೆನ ಉಳಿಸ್ಕೊಂಡ್ ಬಂದಿದ್ದಾರೆ. ಇವರು ಮುಂದಿನ ಪೀಳಿಗೆಗೆ ಮಾದರಿ ಆಗಬೇಕಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಸುನೀತ ಕುಮಾರಿ ಕೆ ಆರ್ ಇವರು ತೃತೀಯ ಬಹುಮಾನವನ್ನು ಪಡೆದಿರುತ್ತಾರೆ.
ತೃತೀಯ ಬಹುಮಾನ ಸುನೀತಾ ಕುಮಾರಿ ಅನ್ನೋರ್ಗೆ ಸಿಗ್ತಾ ಇದೆ. ಇವರು ಪಾತೋಳಿಯನ್ನ ಅಡ್ಗೆ ಮಾಡಿದ್ರು. ಅಜ್ನದ ಎಲೆನ ಬಳಸ್ಕೊಂಡು ಸಿಹಿ ಅಡ್ಗೆ ಮಾಡಿದ್ರು. ಇದು ಅಷ್ಟೇ ತುಂಬಾ ಹಳೆ ಕಾಲದ ಅಡ್ಗೆ.
ಈಗ ದ್ವಿತೀಯ ಬಹುಮಾನವನ್ನು ಪಡೆದಿರುತ್ತಾರೆ ಶ್ರೀಮತಿ ಮಣಿ ವಿರೂಪಾಕ್ಷ. ಮಣಿ ವಿರೂಪಾಕ್ಷ ಅವರು
ದ್ವಿತೀಯ ಬಹುಮಾನ ಮಣಿ ವಿರೂಪಾಕ್ಷ ಅನ್ನೋರ್ಗೆ ಸಿಗ್ತಾ ಇದೆ. ಇವರು ದಪ್ಪಕ್ಕಿನ ಬಳಸ್ಕೊಂಡು ಹಬೆ ರೊಟ್ಟಿ ಮಾಡಿದ್ರು. ಹಾಗೆ ಕಿವುಚ್ ರೊಟ್ಟಿ ಅಂತ ಸಿಹಿ ಮಾಡಿದ್ರು.
ಪ್ರಥಮ ಇವರು ಬಹುಮಾನ ಪಡೆದಿದ್ದಾರೆ ಸುಷಮಾ ಕೃಷ್ಣಮೂರ್ತಿ ಅವರು. ಸುಷಮಾ ಕೃಷ್ಣಮೂರ್ತಿ ಅವರು.
ಮೊದಲನೇ ಬಹುಮಾನ ಕುಸುಮ ಅನ್ನೋರ್ಗೆ ಸಿಗ್ತಾ ಇದೆ. ಇವರು ಬರ್ಮಾ ಬ್ಲ್ಯಾಕ್ ರೈಸ್ ನ ಯೂಸ್ ಮಾಡಿ ಕರಿಬೇವಿನ ಸೊಪ್ಪು ಲಡ್ಡು ಮಾಡಿದ್ರು. ಹಾಗೆ ಹಾಗಲಕಾಯ್ದು ಪುಳಿಯೋಗರೆ ಮಾಡಿದ್ರು. ಇಷ್ಟೇ ಅಲ್ಲ, ಪಾರ್ಟಿಸಿಪೇಟ್ ಮಾಡಿದ ಎಲ್ಲಾ ಸ್ಪರ್ಧಾರ್ಥಿಗಳಿಗೂ ಸಮಾಧಾನಕರ ಬಹುಮಾನ ಕೊಟ್ರು. ನಿಜವಾಗ್ಲೂ ನನ್ಗಂತೂ ತುಂಬಾ ಖುಷಿ ಆಯ್ತು.
ಡ್ರಾಯಿಂಗ್ ಕಾಂಪಿಟೇಷನ್ ಅಂತ ಹೇಳಿದ್ನಲ್ಲ, ಇಲ್ಲಿ ತುಂಬಾ ಜನ ಮಕ್ಕಳು ಡ್ರಾಯಿಂಗ್ ಬಿಡಿಸಿದ್ದಾರೆ ನೋಡಿ. ಭತ್ತದ ಲೋಕ ನಾ ಕಂಡಂತೆ. ಎಷ್ಟು ಚೆನ್ನಾಗಿ ಕ್ರಿಯೇಟಿವ್ ಆಗಿ ಬಿಡಿಸಿದ್ದಾರೆ ನೋಡಿ. ಸಖತ್ ಕಲರ್ಫುಲ್ ಆಗಿ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಇಡೀ ಪೇಜ್ ತುಂಬಾ ಕಲರ್ ಹಾಕಿದ್ದಾರೆ, ಎಲ್ಲೂ ವೈಟ್ ಅನ್ನೋದೇ ಕಾಣಿಸ್ತಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪುನರ್ದತ್ತ ಅಂತ ಮೂರನೇ ತರಗತಿಯವನು. ಸೊ ಇಷ್ಟು ಕಾಂಪಿಟೇಷನ್ ಅಲ್ಲಿ ಬರ್ದಿದ್ದು.
ನನ್ಗಂತೂ ತುಂಬಾ ಖುಷಿ ಆಯ್ತು. ನಿಮ್ಗೂ ಅಷ್ಟೇ ಖುಷಿಯಾಗಿದೆ ಅಂತ ತಿಳ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye friends.
I just wanna speed, speed it up, speed it up. I don't wanna stop now. I just